ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನಲ್ಲಿ ಹೆಚ್ಚುತ್ತಿರುವ K P M E ಆದೇಶ ಪತ್ರವಿಲ್ಲದ ಕ್ಲಿನಿಕ್ಗಳು. ಒಂದು ಕ್ಲಿನಿಕ್ ನಡೆಸಲು ಬೇಕಾಗುವಂತಹ ಆದೇಶ ಪತ್ರವೂ ಇಲ್ಲದೆ ನಿರ್ಭಯವಾಗಿ ಜನರ ಜೀವದ ಜೊತೆ ಆಟವಾಡುತ್ತಾ ನಡೆಸುತ್ತಿರುವ ಕ್ಲಿನಿಕ್ನ ಹೆಸರು ಯಾರಬ್ ಕ್ಲಿನಿಕ್. ಡಾಕ್ಟರ್ ಎಂದು ಹೇಳಿಕೊಳ್ಳುವ ಈತನ ಹೆಸರು ಮೌಲಾ ಸಾಬ್ ಡಾಕ್ಟರ್. ಈತನು ನೋಡಲು ಡಾಕ್ಟರ್ ಅಂತೆ ಕಾಣದೇ ಇದ್ದರೂ ಈತ ಹಳ್ಳಿಯ ಜನರಿಗೆ ಮೋಸ ಮಾಡುತ್ತಾ ನೀಡುತ್ತಿರುವ ಚಿಕಿತ್ಸೆ ಹೇಗಿದೆ ಎಂದರೆ, ಒಂದು ಕೊಠಡಿಯ ಒಳಗೆ ಮರದ ಮಂಚವನ್ನು ಹಾಕಿಕೊಂಡು ಅಲ್ಲಿಯೇ ಇರುವ ಕಿಟಕಿಗಳಿಗೆ ಗ್ಲೂಕೋಸ್ ಬಾಟಲನ್ನು ಹಾಕಿ ಜನರ ಜೀವದ ಜೊತೆ ಆಟವಾಡುತ್ತಿದ್ದಾರೆ. ಇದನ್ನು ಕಂಡು ನಮ್ಮ ಮಾಧ್ಯಮದ ತಂಡ ಹೋಗಿ, ಏನಪ್ಪ ಈ ಥರ ನಿನ್ನ ಕ್ಲಿನಿಕ್ ಅನ್ನು ಇಟ್ಟುಕೊಂಡಿದ್ದೀಯಾ, ನಿಮ್ಮ K P M E ಪ್ರಮಾಣ ಪತ್ರ ಹಾಗೂ ಎಂ ಬಿ ಬಿ ಎಸ್ ಪ್ರಮಾಣ ಪತ್ರ ತೋರಿಸಿ ಎಂದು ಕೇಳಿದಾಗ ಆತ ಗಾಬರಿಗೊಂಡು ನಮ್ಮ ಮೇಲೆ ಹಲ್ಲೆ ಮಾಡಲು ಬಂದ. ಈತ ಯಾವ ರೀತಿಯ ಡಾಕ್ಟರ್, ಚಿಕಿತ್ಸೆ ನೀಡುವ ಡಾಕ್ಟರ್ಗಳು ಯಾವ ರೀತಿ ಇರಬೇಕು ಎಂಬ ಸಾಮಾನ್ಯ ಪ್ರಜ್ಞೆಯೂ ಕೂಡ ಈತನಿಗೆ ಇಲ್ಲ. ಈತನ ವೇಷಭೂಷಣ ನೋಡಿದರೆ ಇವರೇ ಚಿಕಿತ್ಸೆ ತೆಗೆದುಕೊಳ್ಳಬೇಕಾದ ಪೇಷಂಟ್ ತರ ಕಾಣುತ್ತಾರೆ. ಈ ತರಹದ ಡಾಕ್ಟರ್ಗಳು ಯಾವ ರೀತಿಯ ಚಿಕಿತ್ಸೆಯನ್ನು ನೀಡುತ್ತಾರೆ ಎಂಬುದು ನಮ್ಮ ಮನದಲ್ಲಿ ಮೂಡುವ ಪ್ರಶ್ನೆ ಏನೆಂದರೆ, ಈತ ಡಾಕ್ಟರ ರೋಗಿಯ ಎಂಬುದು ಈ ಚಿತ್ರಣವನ್ನು ನೋಡಿದರೆ ತಾವುಗಳೇ ಹೇಳಬೇಕಾಗಿದೆ ವೀಕ್ಷಕರೇ.
ಸರ್, ನಿಮ್ ಲಂಚ ಯಾರು ಕೇಳ್ತಾ
ಹಾ,
ಸರ್, ನಾವ್
ಇಲ್ಲ,
ನಮಗ್ ಲೆಟರ್
ಮಾತಾಡ್ತಿರೋದ್ ಬೇರೆ, ನೀವ್
ಡಾಕ್ಯುಮೆಂಟ್ ಕೇಳಿದೆ ಅಷ್ಟೇ.
ನಮಗ್ ಲೆಟರ್ ಒಂದು
ಕೇಳ್ತಿರೋದ್ ಬೇರೆ.
ಹಾ,
ನಿಮ್ ಅಲ್ಲ,
ತೋರಿಸಿ.
ನಮ್ಗೆ ನಿಮ್ ಸ್ಟೇ ಆರ್ಡರ್ ಆಗಿದ್ರೆ ತೋರ್ಸಿ.
ಯಾರು ನಿಮ್ ಕಳ್ಸಿದ್ದಾರ ನಿಮ್ಗೆ?
ನಮ್ಗ್ ಯಾರು ಕೇಳಿಸ್ಲಿಲ್ಲ.
ಯಾರು ಹೇಳಿ ಕೇಳ್ತಾರೆ ಸರ್ ವಿಡಿಯೋದವ್ರು?
ಯಾರು ಇನ್ಫಾರ್ಮೇಶನ್ ಕೊಡ್ತಾರೆ, ನಾವೇ ಬರ್ತೀವಿ.
ಹಾ, ಬರ್ತೀರ.
ಅಲ್ಲ ಸರ್, ಕೇಳಬಾರ್ದು
ಹೌದು,
ಅಲ್ಲ, ನಿಮ್ ನಿಮ್ ಡಿಮ್ಯಾಂಡ್ ಏನು?
ಅನ್ನೋದು ಇದೆ, ಹೋಗಿ ಹೇಳ್ಬಿಡಿ ಸರ್, ಕೇಳಬಾರ್ದು ಅಂತ ಹೇಳ್ಬಿಡಿ ಸರ್.
ಏನ್ ಡಿಮ್ಯಾಂಡ್ ಏನ್ ಸರ್?
ನಿಮ್ ಡಿಮ್ಯಾಂಡ್ ಏನು?
ಏನ್
ಒಂದ್ ನಿಮಿಷ.
ನಮ್ ಡಿಮ್ಯಾಂಡ್
ಯಾಕ್
ಏಯ್, ಮಾತಾಡ್ತೀನಿ
ಏನಿಲ್ಲ ಸರ್.
ಯಾಕ್ ಸರ್ ತಳ್ತೀರ?
ಸುಮ್ಮನೆ. ನಾನು ಅವ್ರು ಕೇಳ್ತಾ ಇದ್ದೀನಿ, ಸುಮ್ಮನೆ ಇರಿ.
ಸರ್, ಒಂದು ಹೆಣ್ಣಾಗ
ಏನ ಏ-
ಈ ಕೋರ್ಟ್ ಆರ್ಡರ್ ನೀವ್ ಹೆಂಗ್ ಬರ್ತೀರ ಅಲ್ಲಿಗೆ?
ಹೆಣ್ಣಾಗ
ಏನದು ಏ ಅಂದ್ರೆ ಏನ್ ಸರ್ ಅರ್ಥ ಅದಕ್ಕೆ?
ಕೋರ್ಟ್ ಆರ್ಡರ್ ಆದ್ಮೇಲೆ ನಿಮ್ಗೇನ್ ಸಂಬಂಧ?
ಮಾತಾಡೋದು ಸ್ವಲ್ಪ ಕಲಿ ಕಲೀರಿ ಸ್ವಲ್ಪ.
ಕೋರ್ಟ್ ಆರ್ಡರ್ ಆದ್ಮೇಲೆ
ಕೋರ್ಟ್
ಏ ಅಂದ್ರೆ ಏನ್
ನಿಮ್ಗೇನ್ ಸಂಬಂಧ?
ಆರ್ಡರ್ ಕೇಳ್ತಾ ಇಲ್ಲ ಸರ್ ನಿಮ್ಮನ್ನ.
ಸಂಬಂಧ?
ನಾನು ಮಾತಾಡ್ತಾ
ನಿಮ್ ಕೋರ್ಟ್ ಆರ್ಡರ್
ನಿಧಾನ ನಿಧಾನ.
ಇದ್ದೀನಲ್ಲ ನೀನು,
ಕೇಳ್ತಾ ಇಲ್ಲ, K P M E letter ತೋರಿಸಿ ಅಂತ ಕೇಳ್ತಾ ಇರೋದು ನಿಮ್ಗೆ.
ಕೆ ಪಿ ಎಂ ನನ್ಗೆ ಅವಸರ ಎಷ್ಟೇ ಆಗಿದೆ, ಕೋರ್ಟ್ ಆರ್ಡರ್ ಆಗಿದೆ, court order ಆಗಿದೆ ನಿಮ್ಗೆ, ಕೋರ್ಟ್ ಆರ್ಡರ್ ಆಗಿದೆ.
ಅವಶ್ಯಕತೆ ಇಲ್ವಾ ನಿಮ್ಗೆ? K P M E ಅವಶ್ಯಕತೆ ಇಲ್ವಾ?
ನೀವು ಏನ್ ಮಾತಾಡ್ತಾರೆ ನೀವು?
ಸರಿ ಸರಿ, ಆಯ್ತು, ಕೊಡು ಕೊಡು ದೇವ ಕೊಡು.
ಹಾ, ತೋರ್ಸಿ, ಫಸ್ಟ್ ತೋರ್ಸಿ.
ಮೇಡಮ್, ನಿಮ್ಗೆ ಯಾಕೆ ಇಷ್ಟೊಂದು ಸರ್ ಸರ್ ಅದ್ ಆಫ್ ಮಾಡ್ರಿ ಸರ್, ಅವಸರ ಇಲ್ಲ
ಮೇಡಮ್, ನಮ್ ಟೆನ್ಷನ್ ಇಲ್ಲ ಮೇಡಮ್, ಅಲ್ಲ ಟೆನ್ಷನ್
ಇಲ್ಲ, ಪಬ್ಲಿಕ್ಸ್
ಇಲ್ಲಿ.
ಇಲ್ಲ ಮೇಡಮ್ ನಮ್ಗೆ.
ಬರ್ತಾರೆ, ಪಬ್ಲಿಕ್ಸ್ ಆನ್ಸರ್ ಹೇಳಿ ಅವ್ರಿಗೆ.
ನೀವು ಪಬ್ಲಿಕ್
ಹಾ, ಹೇಳ್ರಿ, ಕರ್ಸ್ರಿ. ಅದ್ ಯಾರನ್ನ ಕರ್ಸ್ತೀರಾ ಕರ್ಸ್ರಿ.
ನೂರ ಆಗಿದೆ, ಇಲ್ಲ ನೂರ ಆಗಿದೆ.
ಮೇಡಮ್, ನಾವೇನ್ ಕೇಳ್ತಾ ಇಲ್ಲ ಮೇಡಮ್.
ಮೇಡಮ್, ಕಟ್ ಮಾಡಿ ಮೇಡಮ್. ನೀವು ಏನ್ ಮೇಡಮ್ ಇದು ಫೋನ್ ಫೋನ್ ಅಂತ ಕಟ್ ಮಾಡ್ರಿ ನೀವು.
ಏನದ್ ಮೊಬೈಲ್ ಹಂಗ್ ಕಿತ್ಕೊಂಡ್ ನಿಮ್ಗೆ ಯಾರ್ ರೈಟ್ಸ್ ಕೊಟ್ಟಾರೆ ಮೊಬೈಲ್ ಕಿತ್ಕೊಳ್ಳೋದಿಕ್ಕೆ?
ನಿಮ್ಗೇನ್ ರೈಟ್ಸ್ ಇದೆ ನಮ್ ನಮ್ ಕ್ಲಿನಿಕ್?
ನಿಮ್ಗೆ ಯಾಕೆ ಯಾಕೆ
ನಿಮ್ಗೆ ಯಾರ್ ರೈಟ್ಸ್ ಕೊಟ್ಟಾರೆ ಮೊಬೈಲ್ ಕಿತ್ಕೊಳ್ಳೋದಿಕ್ಕೆ?
ಏನ್
ಯಾರ್ ರೈಟ್ಸ್ ಕೊಟ್ಟಾರೆ ನಿಮ್ಗೆ ಮೊಬೈಲ್ ಕಿತ್ಕೊಳ್ಳೋದಿಕ್ಕೆ?
వీళ్ళు అంశాలు
ವೇಟ ಮೈಕ್
ನಮ್ ಕೆಲಸ ಅದು.
వస్తాడు వీళ్ళంతా పబ్లిక్స్ మాట్లాడి చెప్తాను.
ಕೊಡ್ಲಾ ಸರ್?
ಹಾ, ಅದೇನು ಕೊಡ್ರಿ, ಕೊಡ್ರಿ.
ಈ ಕಡೆ ಬಾ, ಈ ಕಡೆ ಬಾ. ಇರೋ ಮೇಡಮ್, ಇರೋ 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 ಮಾಡಿ. ಅದಕ್ಕೆ K P M certificate ಐತಾ ಇಲ್ಲ ಅಂತ ಕೇಳ್ತಾ ಇದ್ದೀವಿ.
sir, K ಹೇಳಿ ಕೇಳಿ, ನಾನ್ ಶ್ರೀರಾಮ್ ರೆಡ್ಡಿ ಶಿಷ್ಯ ನಾನು, ಅರ್ಥ ಆಯ್ತಾ?
ಹಾಂ. ಹ್ಮ್ ಹೇಳಿ, ಹಾಂ, ಇಲ್ಲಿ ಹೇಳಿ ಸರ್. ಹಾಂ, ಹೇಳಿ.
ನಾವು ಕಮ್ಯುನಿಸ್ಟ್, ನನಗೆ ಕಾನೂನು ಗೊತ್ತಿದೆ.
ಹಾಂ. ಹಾಂ, ಹೇಳಿ ಸರ್.
ಕಾನೂನು ಚೌಕಟ್ಟಿನಲ್ಲಿ ಕೋರ್ಟ್ ಆರ್ಡರ್ ತಗೊಂಡಿದ್ದೀನಿ ನಾನು, ಅರ್ಥ ಆಯ್ತಾ?
ಹೌದು. ಹ್ಮ್. ಹ್ಮ್.
ಕೋರ್ಟ್ ಆರ್ಡರ್ನ ಉಲ್ಲಂಘನೆ ಮಾಡಿ ನೀವು ಹೆಂಗ್ ಬರ್ತೀರಾ?
ಅದೇ ಆರ್ಡರ್ ತೋರಿಸಿ ಸರ್, ಆರ್ಡರ್ ತೋರಿಸಿ ಸರ್.
ಕೋರ್ಟ್ ಆರ್ಡರ್ ನಾನು ಉಲ್ಲಂಘನೆ ಮಾಡ್ತಾ ಇಲ್ಲ.
ಹ್ಮ್
ನಾನು ಕೆ ಪಿ ಎಂ ಸರ್ಟಿಫಿಕೇಟ್ ಅಷ್ಟೇ ಕೇಳ್ತಾ ಇದ್ದೀನಿ. ನಾನು ಕೋರ್ಟ್ order ಬಗ್ಗೆ ನಾನು ಉಲ್ಲಂಘನೆ ಮಾಡಿಲ್ಲ.
ಕೆ ಪಿ ಎಂ ಸಬ್ಮಿಟ್ ನಿಮ್ಗೇನು ಸಂಬಂಧ? ನಿಮ್ಗೇನು ಸಂಬಂಧ?
ಹಾಂ, ನಮ್ಗೇನು ಸಂಬಂಧ?
ನಿಮ್ಗೇನು ಸಂಬಂಧ? ಕೆ ಪಿ ಎಮ್ಗೂ ನಿಮ್ಗೇನು ಸಂಬಂಧ?
ಕೆ ಪಿ ಎಮ್ಗೂ ನಮ್ಗೇನು ಸಂಬಂಧ ಅಂದ್ರೆ ನಕಲಿ ಡಾಕ್ಟರು ಜಾಸ್ತಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು K P M ಸರ್ಕಾರ ಆದೇಶ ಆಗಿದೆ ಎರಡ್ ಸಾವಿರದ ಹದಿನೇಳರಲ್ಲಿ, ಗೊತ್ತಾ?
ಅಲ್ಲ sir, K P M K P M ಆಗದೆ ಮೆಂಬರ ನೀವು? ಅಲ್ಲ, ಕೆ ಪಿ ಎಂ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಹೇಳಿ ನನಗೂ.
ಹಾಂ ಹಾಂ ಹಾಂ, ಹೇಳಿ
ಕೆ ಪಿ ಎಂ ನಲ್ಲಿ ನೀವೇನಾದ್ರು ಮೆಂಬರಾ?
ಸರ್. ನಾನು ಮೆಂಬರ್ ಅಲ್ಲ, ಮೀಡಿಯಾ ಸರ್.
ನಾವೇನಕ್ಕೆ ಮೆಂಬರ್ ಆಗ್ಲಿ ಸರ್? ನಮ್ಮ ಮೀಡಿಯಾದವರು,
ಮೀಡಿಯಾಗೆ ಹಕ್ಕಿದೆ, ಕೇಳಕ್ಕೆ ಹಕ್ಕಿದೆ, ಕೇಳ್ತಾ ಇದೀವಿ.
ಹೌದಾ?
ನಮ್ಗ್ ರೈಟ್ಸ್ ಇದೆ, ನಾವು ಕೇಳ್ತಾ ಇದೀವಿ.
ನಿಮ್ಗೆ ಏನಿದೆ ಹೇಳಿ, ಇದ್ರೆ ಇದೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ.
ಕೋರ್ಟ್ ಆರ್ಡರ್ ಕೋರ್ಟ್ ಆರ್ಡರ್ ಬಂತು, ಕೋರ್ಟ್ ಆರ್ಡರ್ ಉಲ್ಲಂಘನೆ ಮಾಡಿ ಹೆಂಗ್
ಸರ್, ನೀವು ಸಿ ಪಿ ಎಂ ಲೀಡರ್ ಅಂತ ಇದ್ದೀರಾ,
ನಮಗ್ ರೈಟ್ಸ್ ಇಲ್ಲ ಅಂತ ಯಾರು ಸರ್ ಹೇಳಿದ್ರು?
ಹಾ,
ಮೀಡಿಯಾಗೆ ರೈಟ್ಸ್ ಇಲ್ವಾ ಕೇಳಕ್ಕೆ?
ನಮಗ್ ರೈಟ್ಸ್ ಇಲ್ಲ ಅಂತ ಯಾರು ಹೇಳಿದ್ರು ಕೇಳಿ.
ಏನು
ಮೀಡಿಯಾದಲ್ಲಿ ಕೇಳಕ್ಕೆ
ಮೀ
ಕೇರ್ ಸ್ಟೇ ಆದ್ಮೇಲೆ ಬರಂಗಿಲ್ಲ ನೀವು.
ರೈಟ್ಸ್ ಇಲ್ವಾ? ಏನ್ ಸ್ಟೇ ಆದ್ಮೇಲೆ ಏನು
ನಮಗ್ ಗೊತ್ತಿಲ್ವಲ್ಲ ಸ್ಟೇ ಆಗಿರೋದು, ಅದಕ್ಕೆ ತೋರ್ಸಿ ಅಂತ ಹೇಳ್ತಾ
ನಿಮ್ಗೆ
ತೋರಿಸಿ ಅಂತ ಕೇಳ್ತಾ ಇದ್ದೀವಿ.
ಇದೀವಲ್ಲ, ನಮಗ್ ತೋರ್ಸಿ.
ಯಾಕೆ ನಿಮ್ಗೆ ಯಾಕೆ ತೋರಿಸ್ಬೇಕು? ಇದೇ ನಾನು ಡಿಪಾರ್ಟ್ಮೆಂಟ್ಗೆಲ್ಲ ಲೆಟರ್ ಹಾಕಿದ್ದೀನಿ.
ಹ್ಮ್ ಇವಾಗ ತೋರ್ಸಿ ಅದನ್ನ,
ಹೌದಾ
ನಿಮ್ಗೆ ನಿಮ್ಗೇನ್ ತೋರ್ಸೋದು?
ಡಿಪಾರ್ಟ್ಮೆಂಟ್ ಲೆಟರ್ ಆಗಿರೋದು ತೋರ್ಸಿ ಅಂತ ಹೇಳ್ತಾ ಇರೋದು.
ಸರ್, ಇವಾಗ ನಿಮ್ ಕೋರ್ಟ್ ಅಲ್ಲಲ್ಲ, ಇದು ಕೋರ್ಟ್ ಆರ್ಡರ್ ಆಗಿದೆ.
ನಿಮ್ಗೇನ್ ತೋರ್ಸೋದು ನಾನು?
ಸರ್, ಕೋರ್ಟ್ ಆರ್ಡರ್ ಇದೆ, ಏನಿದು
ನಮಗ್ ತೋರ್ಸ್ತೀರಾ ಇನ್ಯಾರಿಗ್ ಸರ್ ತೋರಿಸ್ತೀರಾ?
ಕೋರ್ಟ್ ಆರ್ಡರ್ ನಾವು ಯೂಸೇ ಮಾಡ್ತೀವಲ್ಲ ಸರ್, ನಿಮ್ಗೆ ಇನ್ನೂ ಒಳ್ಳೇದಲ್ವಾ?
ತೋರಿಸ್ತೀರಿ. ನಾವೇನ್ ನಿಮ್ಮನ್ನೇನ ಇನ್ನೇನು ಬೇರೆ ಏನೋ ಕೇಳ್ತಾ ಇದೀವ?
ನಮಗ್ ತೋರಿಸ್ತೀರಾ ಇನ್ಯಾರಿಗೆ ಸರ್ ತೋರಿಸ್ತೀರಾ ನೀವು?
ಅಲ್ಲ, ನಿಮ್ಮ ಹತ್ರ ಇದು ಇನ್ನೂ ಒಳ್ಳೇದಲ್ವಾ?
ಅಲ್ಲ
ಇಂಥವ್ರು
ನಾವೇನು ಓನ್ಲಿ K P M
ಹಾ
ಮಾಡ್ತಿದ್ದಾರೆ, ಸ್ಟೇ ಆರ್ಡರ್ ತಂದಿದ್ದಾರೆ ಕೋರ್ಟ್ ಅಂತ ಹೇಳ್ಬೋದಲ್ಲ.
letter ಒಂದೇ ಕೇಳಿದ್ದು. ಇದ್ರೆ ಇದೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬಿಡಿ ಅಷ್ಟೇ
ಅಲ್ಲ, ನಿಮ್ಗೆ ಯಾರು ಸರ್ ನೀವು? ಟಿ ಎಚ್ ನ D H Sir ನೀವು?
sir.
ಸರ್,
ಟಿ ಎಚ್ ಎನೇ ಮಾತಾಡ್ತಾರೆ ಸರ್ ಬೆಳಿಗ್ಗೆ.
ಹಾ,
ಬೆಳಿಗ್ಗೆ ಬಂದು ಟಿ ಎಚ್
ಟಿ ಎಚ್ ಇವಾಗ ಇವಾಗ
ಇದೆಲ್ಲ
ಅವರೇ ಮಾತಾಡ್ತಾರೆ,
ಮಾತಾಡಿದ್ರಾ? ಟಿ ಎಚ್
ಬೆದರ್ಸೋದ್ ಕೇಳಬೇಡಿ. ನಾನು ಎಸ್ ಪಿ
ನಾವೇನ್
ನಾನು
ಹತ್ರ ಬಂದಿದ್ದೀನಿ ನಾನು.
ಬೆದರಿಸ್ತಾ ಇಲ್ಲ sir.
ಬೆದರಿಸ್ತಾ ಇಲ್ಲ ಸರ್, ಬೆದರಿಸೋ ಅವಶ್ಯಕತೆ
K
ಯಾರು ನೀವು ಬಂದಿದ್ದ?
ನಮಗಿಲ್ಲ.
ರೋಲ್ ಕಾಲ್ ಮಾಡಕ್ ಬರ್ತೀರಾ ನೀವು?
P M E letter
ಇರು ಇರು.
ನಿಮ್ ರೋಲ್ ಕಾಲ್ ಕೇಳ್ದ, ರೋಲ್ ಕಾಲ್ ಕೇಳ್ದೆ ಈಗ.
ಅಲ್ಲ, ರೋಲ್ ಕಾಲ್ ಮಾಡಕ್ ಬರ್ತೀರಾ ನೀವು?
ಯಾಕೆ ಮಾಗ ಮಾತಾಡ್ತೀರಾ?
ಯಾರು ನಿಮ್ಗೆ ಹಂಸದಲ್ಲಿ ಬರ್ಮಿ ಸುವರ್ಣ ನ್ಯೂಸ್ ಅವ್ರಿಗೆ ಗೊತ್ತಾಯ್ತಾ?
ಏನು
ಸುವರ್ಣ ನ್ಯೂಸ್ ಬಂದಿದ್ರು ಒಂದ್ಸಲಿ
ಸರ್, ಯಾರೇ ಆಗಿಲ್ಲ ಸರ್, ನಿಮ್ಮನ್ನ ಯಾರು ಲಂಚ
sir, ಯಾ ನ್ಯೂಸ್?
ನಿಮ್ಗೆ?
ಕೇಳಿದ್ರೆ ಕೇಳಿ ಸರ್. ನಿಮ್ಮನ್ನ
ಹಾ,
ಸರ್, ನಾವ್
ಲಂಚ ಯಾರು ಕೇಳ್ತಾ ಇಲ್ಲ,
ನಮಗ್ ಲೆಟರ್
ಮಾತಾಡ್ತಿರೋದ್ ಬೇರೆ, ನೀವ್
ಡಾಕ್ಯುಮೆಂಟ್ ಕೇಳಿದ್ರೆ ಅಷ್ಟೇ.
ನಮಗ್ ಲೆಟರ್ ಒಂದು
ಕೇಳ್ತಿರೋದ್ ಬೇರೆ.
ಹಾ,
ತೋರಿಸಿ.
ಅಲ್ಲ, ಯಾರು ನಿಮ್ಗೆ ಕಳ್ಸಿದ್ದಾರು ನಿಮ್ಗೆ?
ನಮ್ಗೆ ನೀವು ಸ್ಟೇ ಆರ್ಡರ್ ಆಗಿದ್ರೆ
ಯಾರು ಹೇಳಿ
ನಮ್ಗ್ ಯಾರು
ತೋರ್ಸಿ ಅಂತ ಹೇಳ್ತಾ ಇದೀವಿ ಅಷ್ಟೇ.
ಕೇಳ್ತಾರೆ ಸರ್ ಮೀಡಿಯಾದವ್ರಿಗೆ?
ಕೇಳಿಸ್ಲಿಲ್ಲ.
ಯಾರು ಇನ್ಫಾರ್ಮೇಶನ್ ಕೊಡ್ತಾರೆ ನಾವೇ ಬರ್ತೀವಿ.
ಹಾ, ಬರ್ತೀರಾ?
ಅಲ್ಲ ಸರ್,
ಹೌದು,
ಅಲ್ಲ, ನಿಮ್ ನಿಮ್ ಡಿಮ್ಯಾಂಡ್ ಏನು?
ಕೇಳಬಾರ್ದು ಇದೆ, ಹೋಗ್ಲಿ ಹೇಳ್ಬಿಡಿ ಸರ್, ಕೇಳಬಾರ್ದು ಅಂತ ಹೇಳ್ಬಿಡಿ ಸರ್.
ಏನ್ ಡಿಮ್ಯಾಂಡ್ ಏನ್ ಸರ್?
ನಿಮ್ ಡಿಮ್ಯಾಂಡ್ ಏನು?
ಏನ್
ಒಂದ್ ನಿಮಿಷ.
ನಮ್ಮ ಡಿಮ್ಯಾಂಡ್
ಯಾಕ್
ಏಯ್, ಮಾತಾಡ್ತೀನಿ
ಏನಿಲ್ಲ ಸರ್.
ಯಾಕ್ ಸರ್ ತಳ್ತೀರಾ?
ಸುಮ್ಮನೆ, ನಾನು ಅವ್ರು ಕೇಳ್ತಾ ಇದ್ದೀನಿ, ಸುಮ್ಮನೆ ಇರಿ.
ಸರ್, ಒಂದು ಹೆಣ್ಣಾಗ ನಾವು
ಏನ
ಈ ಕೋರ್ಟ್ ಆರ್ಡರ್ ನೀವ್ ಹೆಂಗ್ ಬರ್ತೀರಾ ಇಲ್ಲಿಗೆ?
ಹೆಣ್ಣಾಗ
ಏನದು ಏ ಅಂದ್ರೆ ಏನ್ ಸರ್ ಅರ್ಥ ಅದಕ್ಕೆ?
ಕೋರ್ಟ್ ಆರ್ಡರ್ ಆದ್ಮೇಲೆ ನಿಮ್ಗೇನ್ ಸಂಬಂಧ?
ಮಾತಾಡೋದು ಸ್ವಲ್ಪ ಕಲಿ ಕಲೀರಿ ಸ್ವಲ್ಪ.
ಕೋರ್ಟ್ ಆರ್ಡರ್ ಆದ್ಮೇಲೆ ನಿಮ್ಗೇನ್
ಏ ಅಂದ್ರೆ ಏನ್
ಕೋರ್ಟ್ ಆರ್ಡರ್ ಕೇಳ್ತಾ ಇಲ್ಲ ಸರ್
ಸಂಬಂಧ?
ಸಂಬಂಧ?
ನಿಮ್ಮನ್ನ.
ನಾನು ಮಾತಾಡ್ತಾ
ನಿಮ್ ಕೋರ್ಟ್ ಆರ್ಡರ್
ಮೇಡಮ್, ನೀವಮ್ಮ.
ಇದ್ದೀನಲ್ಲ ನೀನು.
ಕೇಳ್ತಾ ಇಲ್ಲ, ಕೆ ಪಿ ಎಂ ಇ ಲೆಟರ್ ತೋರಿಸಿ ಅಂತ ಕೇಳ್ತಾ ಇರೋದು ನಿಮ್ಗೆ.
ಕೆ ಪಿ ಎಂ ನನ್ಗೆ ಅವಸರ ಎಷ್ಟೇ ಆಗಿದೆ, ಕೋರ್ಟ್ ಆರ್ಡರ್ ಆಗಿದೆ, ಕೋರ್ಟ್ order ಆಗಿದೆ ನಿಮ್ಗೆ, ಕೋರ್ಟ್ ಆರ್ಡರ್ ಆಗಿದೆ.
ಅವಶ್ಯಕತೆ ಇಲ್ವಾ ನಿಮ್ಗೆ? ಕೆ ಪಿ ಎಂ E ಅವಶ್ಯಕತೆ ಇಲ್ವಾ?
ನೀವು ಏನ್ ಮಾತಾಡ್ತೀರ ನೀವು?
ಸರಿ ಸರಿ, ಆಯ್ತು, ಕೊಡು ಕೊಡು ಬೇಗ ಕೊಡು
ಹ್ಮ್ ತೋರ್ಸಿ, ಫಸ್ಟ್ ತೋರ್ಸಿ.
ಮೇಡಮ್, ನಿಮ್ಗೆ ಯಾಕೆ ಇಷ್ಟೊಂದು ಇವಾಗ ಸರ್ ಸರ್ ಅದ್ ಆಫ್ ಮಾಡ್ರಿ ಸರ್, ಅವಸರ
ಮೇಡಮ್. ನಾವು ಟೆನ್ಷನ್ ಇಲ್ಲ ಮೇಡಮ್. ಅಲ್ಲ,
ಇಲ್ಲ, ಪಬ್ಲಿಕ್ಸ್
ಇಲ್ಲ
ಇಲ್ಲ ಮೇಡಮ್ ನಮ್ಗೆ.
ಬರ್ತಾರೆ, ಪಬ್ಲಿಕ್ಸ್ ಆನ್ಸರ್ ಹೇಳಿ ಅವ್ರಿಗೆ.
ನೀವು ಪಬ್ಲಿಕ್
ಹಾ, ಹೇಳ್ರಿ, ಕರ್ಸ್ರಿ. ಅದ್ಯಾರನ್ ಕರ್ಸ್ತೀರಾ ಕರ್ಸ್ರಿ.
ನೂರಾಗಿದೆ, ನೂರಾಗಿದೆ ಮೇಡಮ್.
ಮೇಡಮ್, ನಾವೇನ್ ಕೇಳ್ತಾ ಇಲ್ಲ ಮೇಡಮ್.
ಕಟ್ ಮಾಡಿ ಮೇಡಮ್. ನೀವು ಏನ್ ಮೇಡಮ್ ಇದು ಫೋನ್ ಕಟ್ ಮಾಡಿ ನೀವು.
ಏನದ್ ಮೊಬೈಲ್ ಹಂಗ್ ಕಿತ್ಕೊಂಡ್ ನಿಮ್ಗೆ ಯಾರ್ ರೈಟ್ಸ್ ಕೊಟ್ಟಾರೆ ಮೊಬೈಲ್ ಕಿತ್ಕೊಳ್ಳೋದಿಕ್ಕೆ?
ನಿಮ್ಗೇನ್ ರೈಟ್ಸ್ ಇದೆ ನಮ್ಮ ನಮ್ಮ
ನಿಮ್ಗೆ ಯಾರ್ ರೈಟ್ಸ್ ಕೊಟ್ಟಾರೆ ಮೊಬೈಲ್ ಕಿತ್ಕೊಳ್ಳೋದಿಕ್ಕೆ?
ఏమది?
ಯಾರ್ ರೈಟ್ಸ್ ಕೊಟ್ಟಾರೆ ನಿಮ್ಗೆ ಮೊಬೈಲ್ ಕಿತ್ಕೊಳ್ಳೋದಿಕ್ಕೆ?
వీళ్ళు అంశం ಕೆಲಸ చేయకొస్తాడు వీళ్ళంతా.
వేట మైక్ ఏం దిగులేదు మాకిదావా.
పబ్లిక్స్ మాట్లాడని చెప్తాను.
ಹಾ, ಅದೇನು ಕೊಡ್ರಿ, ಕೊಡ್ರಿ.